ನಿಮ್ಮದು ಪಾತ್ರ ಭಯಂಕರ ದೊಡ್ಡದೈತಿ. ಸಮಾಜ ಯಾವಾಗ ಕೆಡುತ್ತಂತಂದ್ರೆ ಮೆಜಾರಿಟಿ ಆಫ್ the ಜನ ಮೂಕರಾದಾಗ ಸಮಾಜ ಕೆಡುತ್ತೆ. ಮೆಜಾರಿಟಿ ಜನ ಎದ್ದು ನಿಂತರು ಅಂತಂದ್ರೆ ಸಮಾಜ ಸುಧಾರಿಸ್ತೈತಿ. ಇದನ್ನು ಮಾಡುವವರು, ಇದನ್ನು ಹಾಕುವವರು ಎಲ್ಲೋ ಬೆರಳೆಣಿಕೆ ಅಷ್ಟು. ಬಟ್ ನಾವೆಲ್ಲ ಸುಮ್ಮನೆ ನೋಡ್ಕೋತ ಕುಂದ್ರಾಕತ್ತೀವಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಏನು ಬೇಕಾದಲ್ಲಿ ಮಾಡ ಮಾಡಕ್ಕೆ ನಾವು ಸುಮ್ಮನೆ ಕುಂದ್ರಾಕತ್ತೀವಿ. ಇದರಿಂದ ಅವ್ರ ಹಾಡುಗಳು, ಇಂಥ ಹಾಡುಗಳು ಜಾತ್ರೆ ಬರಾಕತ್ತಾವ. ಅರಬೆತ್ತಲ ನೃತ್ಯ, ದೇವರ ಹೆಸರಲ್ಲಿ ಜಾತ್ರೆ ಮಾಡ್ತೀವಿ, ಗಣೇಶೋತ್ಸವ ಮಾಡ್ತೀವಿ, ಮಹಾಪುರುಷ ಜನ್ಮದಿನಾಚರಣೆ ಮಾಡ್ತೀವಿ. ಅವ್ರ ಫೋಟೋ ಮತ್ತು ಮೂರ್ತಿಗಳನ್ನ ಹಿಂದಿಟ್ಕೊಂಡು ಮುಂದ್ಗಡೆ ಮಣ್ಮಾಣಿತನ ಮಾಡಕತ್ತೇವೆ, ನಂಗಾ ನಾಚ್ ಮಾಡಕತ್ತೇವೆ ನಾವು. ತಿಮ್ಮ ಸಾಯ್ಲಿ ತಿಮ್ಮ ಸಾಯ್ಲಿ ತಿಮ್ಮ ಸಾಯ್ಲಿ ಅಂತಾರೆ, ತಿಮ್ಮಲ್ಲ ಸಾಯೋದು ಮಣಿ ತಮ್ಮ ಸತ್ತಿರ್ತಾನ. ಇಂಥ ಹಾಡುಗಳನ್ನ ಕೇಳಿದ ನಿಮ್ಮ ಮಣಿ ಹೆಣ್ಮಕ್ಳು ಓಡಿ ಹೋಗ್ಲಾರ್ದ ಇನ್ನೇನು ಮಾಡ್ತಾರೆ? ಯಾಕೆ ಇವತ್ತು ಪೋಕ್ಸೋ ಕೇಸ್ ಹೆಚ್ಚಿಗೆ ಆಗತ್ತೇವೆ? ಯಾವತ್ತು ಯಾಕೆ ಇವತ್ತು ಹೆಣ್ಮಕ್ಳು ಮನೆ ಬಿಟ್ಟು ಓಡಿ ಹೋಗತ್ತಾರೆ? ಯಾಕೆ ಇವತ್ತು ಹುಡುಗರು ಇನ್ನೂ ವಯಸ್ಸಿಗೆ ಬರ್ಲಾದ ಹುಡುಗರು ಹುಡುಗಿಯರು ತೊಗೊಂಡು ಹೋ ಹೋಗಾಕತ್ತಾರೆ ಇವತ್ತು? ಅವ್ರಿಗೆ ಎಂಥ ಶಿಕ್ಷಣ ಕೊಡಕತ್ತೇವೆ ನಾವು? ಅವರ ಮನನ್ ಮನಸ್ಸನ್ನು ಅರಳಿಸುವುದಲ್ಲ, ಕೆರಳಿಸುವ ಹಾಡುಗಳನ್ನು ನಾವು ಇವತ್ತು ಅವ್ರ ಸಹ ಕೆರಳಿಸುವ ಸಾಹಿತ್ಯವನ್ನು ಅವ್ರಿಗೆ ಕೊಡಾಕತ್ತೀವಿ. ನೀ ಇಂಥ ಸಾಹಿತ್ಯ ಬರೀತಿರ್ತೀನಿ, ನಿನ್ನ ಮನೆ ಹೆಂಗಸರು ಹೆಣ್ಮಗಳು ಮತ್ತೊಬ್ಬರು ಕೂಡ ಹುಡುಗಿರ್ತಾವೆ, ನಿನ್ನ ಸಾಹಿತ್ಯದ ಪ್ರಭಾವನೆ ಅದು. ಸೊ ಇದಕ್ಕೆ ದಯವಿಟ್ಟು ಉತ್ತರ ಕರ್ನಾಟಕ ಜಾನಪದ ಅಂದು ಉತ್ತರ ಕರ್ನಾಟಕದ ಜನ ತಲೆ ತಗ್ಗಿಸುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ಇನ್ಮ್ಯಾಗ ಇವಕ್ಕೆ ಓನ್ಲಿ ಅಶ್ಲೀಲ ಹೊಲಸು ಅನ್ಬೇಕೇ ವಿನಃ ಹಾಡನ್ನು ಅನ್ನಕ್ಕೆ ಯೋಗ್ಯ ಇಲ್ಲ ಅವು. ನಿಮಗೆ ಪ್ರೀತಿ ಪ್ರೇಮದ ಹಾಡುಗಳ ಬೇಕಂತಂದ್ರೆ ಹೋಗ್ರಿ ಹಿಂದ ಕನ್ನಡ ಚಲನಚಿತ್ರ ಒಳಗೆ ಎಂತೆಂಥ ಅದ್ಭುತ ಹಾಡುಗಳಿಲ್ಲ. ಅವು ಮನಸ್ಸನ್ನು ಕೆರಳಿಸೋದಿಲ್ಲ, ಮನಸ್ಸನ್ನು ಅರಳಿಸ್ತಾವು. ದೇವರ ಹಾಡುಗಳನ್ನ ನಿಮ್ಮ ಟ್ರ್ಯಾಕ್ಟರ್ನಲ್ಲಿ ಹಾಕ್ರಿ, ದೇವರ ಹಾಡುಗಳನ್ನ ನಿಮ್ಮ ಮನೆಯಲ್ಲಿ ಹಾಕ್ರಿ, ವಚನಗಳನ್ನು ಹಾಕ್ರಿ, ಅಭಂಗಗಳನ್ನು ಹಾಕ್ರಿ, ಭಗವದ್ಗೀತೆಯ ಶ್ಲೋಕಗಳನ್ನು ಹಾಕ್ರಿ, ಕುರಾನನ್ನು ಪಠಣ ಮಾಡ್ರಿ, ಬ ಬೈಬಲನ್ನು ಓದ್ರಿ ಬೇಕಂತಂದ್ರೆ. ಅವು ಯಾವ ನಿಮ್ಮ ಮನಸ್ಸನ್ನು ಕೆರಳಿಸೋದಿಲ್ಲ, ನಿಮ್ಮ ಮನಸ್ಸನ್ನು ಅರಳಿಸ್ತಾವು. ಅವು ನಿಮ್ಮನ್ನು ದಾರಿ ಬಿಡಿಸೋದಿಲ್ಲ, ದಾರಿ ಮೇಲೆ ಇಟ್ಟಿರ್ತಾವೆ ನಮ್ಮನ್ನು, ನಮ್ಮ ಮಕ್ಕಳನ್ನ. ಬಟ್ ಇವತ್ತು ನಾವೇನು ಮಾಡಾಕತ್ತೀವಿ? ನಾಲ್ಕು ದುಡ್ಡು ಬರ್ತೈತೆ ಅಂತಂದ ಕೂಡ ಸಗಣಿ ತಿನ್ನೋದು, ರೊಕ್ಕ ಕೊಡ್ತೀನಿ ಒಂದು ಇಟ್ಟು ತಿಂತೀರಿ ಅಂದ್ರೆ ತಿಂತೇವೆ ನಾವು. ಯಾರಾದರೂ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ, ಒಂದು ಐದು ಗ್ರಾಮ್ ಸಗಣಿ ತಿನ್ರಿ ಅಂದ್ರೆ ತಿಂತೇವಿ. ಮತ್ತು ಇಂಥದ್ದು ಇದು ಸಗಣಿಕೆನ ಹೊಲಸಿದು. ಶರೀರ ಕೆಟ್ಟರೆ ಡಾಕ್ಟರ್ದರ ಔಷಧ ಕೊಡ್ತಾರೆ, ಮನಸ್ಸು ಕೆಟ್ಟ ಬಿಟ್ರೆ ಅದನ್ನು ರಿಪೇರಿ ಮಾಡೋಕೆ ಭಾಳ ಟೈಮ್ ಬೇಕಾಗುತ್ತೆ. ಮನಸ್ಸನ್ನು ಕೆಡ್ಸಾಕತ್ತೀವಿ, ನಮ್ಮ ಮಕ್ಕಳ ಮನಸ್ಸು ಕೆಡ್ಸಾಕತ್ತೀವಿ ನಾವು, ದೊಡ್ಡವ್ರ ಮನಸ್ಸು ಕೆಡ್ಸಾಕತ್ತೀವಿ ನಾವು. ಅದಕ್ಕೆ ನಾವೆಲ್ಲ ಪಾಲ್ದಾರ ಆಗತ್ತೀವಿ. ಇಂತಹ ಒಂದು ಅಶ್ಲೀಲತೆಯನ್ನು ಬ್ಯಾನ್ ಮಾಡಲೇಬೇಕು. ನಾವು ಯಾರ್ಯಾರು ಸಂಬಂಧಪಟ್ಟವ್ರದಾರ ಅವ್ರಿಗೆ ನೋಟಿಸ್ ಕೊಡೋರದೇವಿ. ಅಶ್ಲೀಲತೆ ಏನಾದರೂ ದೇವಸ್ಥಾನ, ಗುಡಿ, ಮಸೀದಿ, ಚರ್ಚ್ಗಳ ಹತ್ರ ಅಶ್ಲೀಲತೆ, ಅವುಗಳ ಹೆಸರಿನಲ್ಲಿ ಏನಾದರೂ ಮಾಡಿಕೊಂಡು ಅಶ್ಲೀಲತೆ, ಅಶ್ಲೀಲ ನಂಗಾನಾಚ ಅದು ಇದು ಮಾಡಿದ್ರೆ ಅದಕ್ಕೆ ನಾವು ಕಡಿವಾಣ ಹಾಕ್ತೇವೆ.
ಇನ್ನು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸಿಕ್ಕಿದ್ದು ನಮಗಿನ್ನೂ ಆನೆ ಬಲ ಬಂದಂಗಾಗುತ್ತೆ. ಮೊನ್ನೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು, ಡೊಳ್ಳು ತರಿಸಿದ್ರು, ಕರಡಿ ಮಜಲು ತರಿಸಿದ್ರು, ಗೊಂಬೆ ಕುಣಿತವ್ರನ್ನ ತರಿಸಿದ್ರು, ಆರತಿ ಇದ್ವು, ಕುಂಭ ಇತ್ತು, ಇದೆಲ್ಲದರ ನಡುವೆ ಒಂದು ಡಿ ಜೆ ಇತ್ತು. ಡಿ ಜೆ ತರಿಸೋದಾದ್ರೆ ಇವನ್ ಯಾಕೆ ತರಿಸ್ಬೇಕು? ಇದನ್ನು ನಾನು ನಾ ಯಾವಾಗಿಂದ ಕೇಳ್ಕೊತ ಬಂದೆ. ನೀವು ಲಾಸ್ಟ್ ಇಯರ್ ಅಥವಾ ಇನ್ನೊಂದು ವರ್ಷ ಹಿಂದಲೂ ಒಂದು ಒಂದು ಜಾತ್ರೆ ಮೀಟಿಂಗ್ ನಾನು ಮಾತಾಡಿದ್ದು ನಿಮ್ಗೆ ಗೊ- ನೋಡಿರ್ಬೇಕು. ಅದರ ನಾನು ಸರಿಯಾಗಿ ಹೇಳಿದ್ದೆ. ಇದನ್ನು ನಾ ಕೇಳಲಿಲ್ಲ. ಒಂದು ಇಪ್ಪತ್ತು ಮಂದಿ ಹೆಣ್ಮಕ್ಳು ಬಂದ್ರು ನನ್ನ ಹತ್ರ, ಡಿ ಜೆ ತರಿಸೋದ ಇದನ್ನೆಲ್ಲ ಯಾಕೆ ತರಿಸ್.